ಹಾಯ್ ಹಲೋ ಫ್ರೆಂಡ್ಸ್, ಈ ಕವಿತೆಯ ಟೈಟಲ್ ಯಾಕೆ ಯಾಕೆ ಅನ್ನೋದೇ ನಮ್ಮಲ್ಲಿ ಒಂದು ಪ್ರಶ್ನೆ ಆಗಿದೆ. ಅದರ ಸಲುವಾಗಿ ರಚಿತವಾಗಿದೆ ಕವನ. ಆ ದಿನ ಪರಿಚಯವಾದಿ ಯಾಕೆ, ಹೃದಯ ನಿನ್ನನ್ನೇ ಬಯಸಿದ್ದು ಯಾಕೆ, ನೀ ನನಗೆ ಸ್ವಂತ ಅನಿಸಿದ್ದು ಯಾಕೆ, ಈ ಭಾವನೆಗಳ ಗಾಳಿ ನಿನಗೆ ಸೋಕಿದರೂ ಸುಮ್ಮನಿರುವುದು ಯಾಕೆ, ಭೇಟಿಯಾದ ಕ್ಷಣ ವರ್ಷವಾಗಿ ಉರುಳುತ್ತಿರುವುದು ಯಾಕೆ, ನಡೆಯುತ್ತಿರುವ ಹಾದಿಗೆ ಗುರಿಯೇ ಇಲ್ಲದಂತಾಗಿದೆ ಯಾಕೆ, ಸುಮ್ಮನಿದ್ದರೂ ನಿನ್ನ ಮಾತುಗಳು ನನ್ನಲ್ಲೇ ಪಿಸುಗುಡುತ್ತಿವೆ ಯಾಕೆ, ಪದೇ ಪದೇ ನಿನ್ನದೇ ಗುಂಗು ಯಾಕೆ, ದೀಪ ಉರಿಯುತ್ತಿದ್ದರೂ ಅದರ ಪ್ರಜ್ವಲಿಸುವಿಕೆ ಕಡಿಮೆ ಅನಿಸಿದ್ದು ಯಾಕೆ, ಒಂದು ಮಾತು ಆಡದೆ ಸುಮ್ಮನಿರುವೆ ಯಾಕೆ, ನೀ ಸಿಕ್ಕಾಗ ಮಾತುಗಳೇ ಮರೆತಂತಾಗುತ್ತದೆ ಯಾಕೆ, ಕನಸಿನ ಪೆಟ್ಟಿಗೆಯು ತೆರೆದುದು ಯಾಕೆ, ನಕ್ಷತ್ರಗಳು ಅಂಗೈನಲ್ಲಿ ಹೊಳೆದುದು ಯಾಕೆ, ಮರುಕ್ಷಣವೂ ಇದೆಲ್ಲ ಕಲ್ಪನೆಯಾದುದು ಯಾಕೆ, ನೀ ಕಂಡಾಗ ಮಿಡಿತ ಜೋರಾಗುವುದು ಯಾಕೆ, ಯಾಕೆ ಇದಕ್ಕೆಲ್ಲ ನಿನ್ನಲ್ಲಿ ಉತ್ತರವಿಲ್ಲ ಯಾಕೆ, ನೀನೊಂದು ನನಗೆ ಅದ್ಭುತ ಅನಿಸಿದ್ದು ಯಾಕೆ, ಅದೆಂಥ ಮೋಡಿ ಮಾಡಿದೆ ನೀ, ಮರೆಯಲಾಗದು ನಿನ್ನ ಯಾಕೆ.